Hi friends, welcome to Rajini Express. ನಾನು ರಜನಿ. ನನಗೆ ಸ್ವಲ್ಪ ಕೋಲ್ಡ್, ಥ್ರೋಟ್ ಇನ್ಫೆಕ್ಷನ್, ಫೀವರ್ ಇದೆ, ಅದಕ್ಕೆ ವಾಯ್ಸ್ ಅಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ. ಈ ವಿಡಿಯೋ ಫುಲ್ಲು ದರ್ಶನ್ ಅವ್ರದ್ದು ಹೆಲ್ತ್ ರಿಲೇಟೆಡು. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ವಿಡಿಯೋಗಳು ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗ್ತಾಯಿದೆ. ದರ್ಶನ್ ಅವರು ಮಂಡ್ಯದಲ್ಲಿ ನಡೆದಂತಹ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಆ ಕಾರ್ಯಕ್ರಮ ಯಾವುದಾದ್ರೂ ಆಗಿರಲಿ, ನಾನು ಮೇಜರಾಗಿ ಮಾತಾಡ್ತಾ ಇರೋದು ಅವರ ಆರೋಗ್ಯದ ಬಗ್ಗೆ. ಸೊ ಈಗ ಸ್ವಲ್ಪ ದಿನದಿಂದ ಶೂಟಿಂಗ್ ಸೆಟ್ಟಲ್ಲಿ ಪೆಟ್ಟು ಅವ್ರಿಗೆ ಸ್ವಲ್ಪ ಜಾಸ್ತಿ ನೋವಾಯಿತು. ಹಳೆ ನೋವು ಅಥವಾ ಅವಾಗ ಸ್ಪಾಟಲ್ಲಾಗಿದ್ದೋ ಅಥವಾ ಏನು ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಗೊತ್ತಿಲ್ಲ. ಬಟ್ ಏನಂದರೆ ದರ್ಶನ್ ಅವ್ರಿಗೆ ಬಲಗೈಗೆ ಯಾವಾಗಲೂ ನೋವಾಗಿದ್ದು ಗೊತ್ತು, ಬಟ್ ಈಗ ಎಡಗೈಗೂ ಕೂಡ ಅವ್ರಿಗೆ ನೋವಾಗಿರುವಂಥದ್ದು. ಅವ್ರು ಹೇಳೋ ಪ್ರಕಾರ ನೋಡಿದ್ರೆ ನಿನ್ನೆನೇ ಅವ್ರಿಗೆ ಆಪ್ರೇಷನ್ ಆಗಬೇಕಿತ್ತು ಹಾಸ್ಪಿಟಲಲ್ಲಿ. ಆದರೆ ದರ್ಶನ್ ಅವರು ಇವತ್ತು ಈ ದಿನ ಸುಮಲತಾ ಅಂಬರೀಷ್ ಅವ್ರಿಗೆ ಡೇಟ್ ಕೊಟ್ಟಿದ್ದರು, ಅವ್ರನ್ನ ಭೇಟಿ ಮಾಡ್ತೀನಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀನಿ ಅಂತ. ಅದಕ್ಕೋಸ್ಕರ ಆಪ್ರೇಷನ್ನು ಕೂಡ ದರ್ಶನ್ ಅವರು ಕ್ಯಾನ್ಸಲ್ ಮಾಡಿ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹದ್ದು. ಮತ್ತು ಅದೇ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ಇವತ್ತು ರಾತ್ರಿ ಹೋಗಿ ಹಾಸ್ಪಿಟಲಲ್ಲಿ ನಾನು ಅಡ್ಮಿಟ್ ಆಗ್ತೀನಿ, ತಿರ್ಗಾ ನಾಳೆ ಬೆಳಗ್ಗೆ ನನಗೆ ಆಪ್ರೇಷನ್ ಮಾಡ್ತಾರೆ ಅಂತ. ಸೊ ಆಪ್ರೇಷನ್ ಮಾಡ್ತಾರೆ ಅಂದರೆ ಏನೋ ಸ್ವಲ್ಪ ಸ್ವಲ್ಪ ಮೇಜರಾಗಿ ಅವ್ರ ಕೈಗೆ ನೋವಾಗಿದೆ ಅಂತ ಹೇಳ್ಬೋದು. ಸರಿ ಮಾಡಲಿ ಅಂತಲೇ ಅವರು ಕೂಡ ಆಪ್ರೇಷನ್ ಮಾಡ್ತಾರೆ, ಮಾಡಿಸ್ತಾ ಇದ್ದಾರೆ. ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ದರ್ಶನ್ ಅವ್ರ ಕಮಿಟ್ಮೆಂಟು ಮತ್ತು ಡೆಡಿಕೇಶನ್ನು ಯಾವ ಮಟ್ಟಿಗಿದೆ ಅಂತ. ಒಂದು ಶೂಟಿಂಗ್ ಸೆಟ್ಟಲ್ಲಿ ನೋವಾಗಿದ್ರೂ ಕೂಡ ಕಂಪ್ಲೀಟ್ ಮಾಡಿಕೊಡ್ಬೇಕು ಆ ಜಾಗದಲ್ಲಿ ಅಂತ ಕಂಪ್ಲೀಟ್ ಮಾಡಿದ್ದಾರೆ ಆ ಪೇಯ್ನಲ್ಲೇ ಶೂಟಿಂಗ್ದು. ಇನ್ನೊಂದು ಅದು ಪ್ರೊಫೆಷನಲ್ ಲೈಫ್ ಆಯಿತು, ಇದು ಪರ್ಸ್ನಲ್ ಲೈಫು. ಎಗೈನು ಸುಮಲತಾ ಅಂಬರೀಷ್ ಅವ್ರಿಗೆ ಈ ದಿನ ಡೇಟ್ ಕೊಟ್ಟಿದೆ ಅಂತ ಹೇಳಿ ಅಷ್ಟು ನೋವಾಗ್ತಿದ್ರು, ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿದರು, ಅದನ್ನೆಲ್ಲ ಸೈಡಿಗಿಟ್ಟು ಬಂದಿದ್ದಾರೆ. ಆ್ಯಕ್ಚುಲಿ ಮೂಳೆ ವಿಚಾರ ಅಂತ ಬಂದಾಗ ಒಂಚೂರು ನೋವು ಈ ಥರ ಏನಾದರೂ ಮುರಿದೋಗಿದ್ರೆ ಅಥವಾ ಫ್ರ್ಯಾಕ್ಚರ್ ಆಗಿದ್ದರೆ ಅಥವಾ ಮಸಲ್ ಟೇರ್ ಆಗಿದ್ರೆ ಹಿಂಗೆ ಬರುತ್ತೆ ಪೇಯ್ನ್ ಅಂದರೆ ಅಷ್ಟು ಪೇಯ್ನ್ ಬರುತ್ತೆ. ಆ ಪೇಯ್ನಲ್ಲೂ ಪಾಪ ಅವರು ಶೂಟಿಂಗ್ ಮಾಡಿಕೊಂಡು ಸುಮಲತಾ ಅಂಬರೀಷ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನಕ್ಕಾಗಿ ಸಪೋರ್ಟ್ ಮಾಡೋಕ್ಕೆ ಹೋಗಿದ್ದಾರೆ. ಇದು ನಿಜವಾಗ್ಲೂ ಅಪರೂಪದಲ್ಲಿ ಅಪರೂಪ. ಆ್ಯಕ್ಚುಲಿ ದರ್ಶನ್ ಅವರಿರೋ ಲೆವೆಲ್ಲು ಅಥವಾ ಅವ್ರು ಬೆಳೆದಿರೋ ರೀತಿ ಅದೆಲ್ಲ ನೋಡಿದ್ರೆ ಇದನ್ನೆಲ್ಲ ಮಾಡೋ ಅವಶ್ಯಕತೆ ಇರಲಿಲ್ಲ. ಆದರೂ ಅವ್ರು ಕೊಟ್ಟಿದ್ದ ಡೆಡಿಕೇಶನ್ನು ಮತ್ತು ಕಮಿಟ್ಮೆಂಟ್ ಇದೆಯಲ್ಲ, ಅದು ಕೂಡ ಎಲ್ಲರೂ ಅವ್ರವ್ರ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ತುಂಬ ಎತ್ತರಕ್ಕೆ ಬೆಳೀತಾರೆ ಎಲ್ಲರೂ ಅಂತ ಹೇಳ್ತಾ ದರ್ಶನ್ ಅವರು ಇನ್ನೊಂದು ಮೆಸೇಜ್ನ ಪಾಸ್ ಮಾಡ್ತಾಯಿದ್ರು. ಏನು ಅಂದರೆ, ದಯವಿಟ್ಟು ನನ್ನ ಕೈನ ಎಳಿಯೋಕ್ಕೆ ಹೋಗ್ಬೇಡಿ ಯಾರು ಅಂತ. ಕೈಗೆ ಏನೇನೋ ಹಾಕ್ಕೊಂಡಿದ್ದಾರೆ, ಆದರೂ ಕೂಡ ಶೇಕ್ ಹ್ಯಾಂಡ್ ಮಾಡೋಕ್ಕೆ ಬರ್ತಿದ್ರು, ಎಳಿಯೋಕ್ಕೆ ಬರ್ತಿದ್ರು, ದೂಕಕ್ಕೆ ಬರ್ತಿದ್ರು. ನಿಜವಾಗ್ಲೂ ಚೆನ್ನಾಗಿದ್ದಾಗಲೇ ದೂಕಿದ್ರೆ ತುಂಬ ಕಷ್ಟ ಅನಿಸುತ್ತೆ. ಈ ಥರ ಏನಾಗಿದೆಯೋ ಏನೋ ಆ ಕೈ ಒಳಗಡೆ ಆ ಥರ ಎಳೆದ್ರೆ ಎಷ್ಟು ನೋವಾಗಬಾರ್ದು, ಅದನ್ನು ಯೋಚನೆ ಮಾಡಿ ಅಂತ ಹೇಳ್ತಾ ಇದಾಯಿತು ಈ ಕ್ಷಣದ ಅಪ್ಡೇಟ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.